ಈಗ ಎಜುಕೇಷನ್ ಮಾಡಂತ ನಾನು ಭಾಳ ಹೇಳಿದ್ದೆ ಅವ್ನಿಗೆ. ಆದರೆ ಅವಂಗ ಇಂಟ್ರೆಸ್ಟೆಡ್ ಅದೇ ಇತ್ತು ರೀ. ಮತ್ತು ಯಾವ್ದು ಇಂಟ್ರೆಸ್ಟ್ ಐತಿ ಅದನ್ನೇ ಮಾಡಲಿ ಅಂತ ನಾನು ಸ್ವಲ್ಪ ಸಪೋರ್ಟ್ ಮಾಡಿದ್ದೆ.
ಈಗ ವಿದ್ಯಾಭ್ಯಾಸ ಅದು ಎಲ್ಲಿ ಯಾವಾಗ ಆತ್ರಿ? ಸಣ್ಣಾಗಿರ್ತಂದ್ರೆ ಎಲ್ಲೆಲ್ಲಿ ಆಗೈತ್ರಿ ಅವ್ರದ್ದು? ಈಗ ನಿಮ್ಗೆ ಹೊರಗಡೆದು ಹೋದಾಗ ಅಥವಾ ನಿಮ್ಮ ಬಣ್ಣವನ್ನ ಕುರಿತು ನೀವು ಇರುವ ರೀತಿ ತಾರತಮ್ಯ ಅದು ಏನು ಮಾಡಿದಾರೇನ್ರಿ ನಿಮ್ಗೆ? ನಿಮ್ಮ ಜೊತೆ ಆಗೈತ್ರಿ ಅಥವಾ ನಿಮ್ಮ ಮಗ ಏನ್ರ ನಿಮ್ಗೆ ಹೇಳ್ಯಾನ್ರಿ ಹಿಂಗಾಗೈತ್ರಿ ಹಿಂಗಾಗೈತಿ ಅಂತ ಹೇಳಿ? ಈಗ ಲಾಸ್ಟ್ ಮ್ಯಾಚ್ ಒಳಗೆ ರೀ ಟಾಪ್ 7 ಒಳಗೆ ಇರ್ಲಿಲ್ಲ ರೀ, ಏನ್ರ ಹೇಳ್ಕೊಂಡಿದ್ರೇನ್ರಿ ಯಾಕೆ ಆಗಿಲ್ಲ, ಏನು ಇಂಜುರಿ ಅದು ಹಿಂಗೆ ಏನ್ರ?
ನಮ್ಮ ದೇಶಕ್ಕಾಗಿ ಆಡಿ ನಮ್ಮ ದೇಶದ ಹೆಸರನ್ನು ಕೂಡ ಅವನು ಮುಂದೆ ತಂದರೆ ನಮಗೆ ಅದು ತುಂಬ ಖುಷಿ ಆಗ್ತದೆ.
ತುಂಬಾ ಖುಷಿ. ನೀವೇನು ಮಾಡ್ತೀರಿ, ವೃತ್ತಿ ಏನು ಮಾಡ್ತೀರಿ?
ನಾವು ವ್ಯವಸಾಯ ಮಾಡ್ತೀವಿ.
ವ್ಯವಸಾಯ.
ಹೌದು.
ಎಷ್ಟೈತ್ರಿ ಹೊಲ ಅದು?
MLA ಅವರು ಕರೆದು ಸನ್ಮಾನ ಮಾಡಿದರು. ಅವರು ಸ್ವಲ್ಪ ಹೇಳಿದರು, ಇಷ್ಟು ಕಾಡಿನಿಂದ ಇಷ್ಟು ವರ್ಷ ಯಾರು ಈ ಥರ ಇದು ಮಾಡಲಿಲ್ಲ, ಆದರೆ ಈಗ ಸ್ವಲ್ಪ ಜನ ಕೂಡ ಈ ಜನ ಕೂಡ ಈಗ ಸ್ವಲ್ಪ ಈ ಮೇಲಕ್ಕೆ ಬರ್ತಾ ಇದ್ದಾರೆ ಅಂತ ಅವರು ಸ್ವಲ್ಪ ಪ್ರೋತ್ಸಾಹಿಸಿದರು.
ಈಗ ಸುಶೀಲನ್ನ ಹೊರಗಡೆ ಅದು ಹೋಗ್ತಿರ್ಬೇಕಾದ್ರೆ ಇವೆಂಟಿಗೆ ಅದು ಹಣದ ಯಾವಾದ್ರೂ ಸಮಸ್ಯೆ ಅದು ಏನಾರ ಬಂದೈತೇನ್ರಿ ನಿಮ್ಗೆ?
ಎಲ್ಲ ಜನ ಅವರು ಮಾತಾಡ್ತಾ ಇದ್ದಾರೆ, ನಮ್ಮ ಹುಡುಗನೂ ಒಳ್ಳೆ ಆಟ ಆಡ್ತಾ ಇದ್ದಾನೆ, ತುಂಬ ಖುಷಿ ಆಗ್ತಾ ಇದೆ ಕೇಳಿ. ಸ್ವಲ್ಪ ನೀರು ಕುಡಿಯೋದು ನೀರಿಲ್ಲ ನಮಗೆ, ಮತ್ತು ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಹುಡುಗರಿಗೆ, ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಕರೆಂಟಿನ ಪ್ರಾಬ್ಲಮ್ ಇದೆ, ಬಸ್ಸಿನ ವ್ಯವಸ್ಥೆನೂ ಇಲ್ಲ ನಮಗೆ. ಬೆಳಗ್ಗೆ ಒಂದು 8 ಗಂಟೆಗೆ ಹೋಗ್ತೈತಿ ಬಸ್ಸು, ಸಂಜೆಗೆ 5 ಗಂಟೆಗೆ ಮತ್ತು ಮಧ್ಯಾಹ್ನ 3 ಗಂಟೆಗೆ ನಡಿಗೆ ಮತ್ತೆ ಬಸ್ ಇಲ್ಲ ರೀ.
ನಮಸ್ಕಾರ ರೀ ಕರ್ನಾಟಕದ ಮಂದಿಗೆ, ನಾನು ನಿಮ್ಮ SIMPLE SIDDU. ನಾ ಈಗ ಸದ್ಯ ಎಲ್ಲಿದ್ದೇನೆ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕಿನ ಒಂದು ಪುಟ್ಟ ಹಳ್ಳಿ, ಸುತ್ತಮುತ್ತಲು ಕಾಡು, ಆ ಕಾಡೊಳಗಿರ್ತಕ್ಕಂಥ ಪುಟ್ಟ ಹಳ್ಳಿ ಗಾಡಿಗೇರ. ಗಾಡಿಗೇರ ಊರು ಇದು ಯಾರ್ದಂದ್ರೆ ಇಲ್ಲಿ ಯಾಕೆ ಬಂದೀವಿ ಅಂತಂದ್ರೆ, ನೀವು ಪ್ರೊ ಕಬಡ್ಡಿ ಒಳಗೆ ಬೆಂಗಾಲ್ ವಾರಿಯರ್ಸ್ ತಂಡವನ್ನು ರೆಪ್ರೆಸೆಂಟ್ ಮಾಡಿ ಒಂದು ಅದ್ಭುತವಾದ ಆಟವನ್ನು ಪ್ರದರ್ಶನ ಮಾಡ್ತಿರ್ತಕ್ಕಂಥ ಸುಶೀಲ್ ಕಾಮ್ರೇಕರ್ ಅವ್ರ ಮನೆಗೆ ಬಂದೀವಿ. ಈ ಊರ ಮೂಲಭೂತ ಸೌಕರ್ಯಗಳಿಂದ ಎಷ್ಟು ವಂಚಿತ ಆಗೈತೆ ಅಂದ್ರೆ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ಬರ್ರಿ. ಇಲ್ಲಿ BSNL ಬಿಟ್ರೆ ಬೇರೆ ಯಾವುದೂ ಸಿಮ್ ರೇಂಜ್ ಬರಂಗಿಲ್ಲ. ಆ್ಯಂಡ್ ಆ BSNL range ಇಲ್ಲಿ ಅಷ್ಟೇ ಬರ್ತೈತೆ ರೀ. ಬೇರೆ ಕಡೆ ಮೊಬೈಲ್ ಇದ್ರೆ ಮೊಬೈಲ್ ಬರಂಗಿಲ್ಲ ರೀ. ಈಗ ಅವ್ರ ತಂದೆ ತಾಯಿ ನಾವು ಭೇಟಿ ಆದೀವಿ ರೀ. ಆ್ಯಕ್ಚುಲಿ ಏನಾರ ಸುಶೀಲ್ ಅವ್ರು ಕಾಲ್ ಮಾಡಿದ್ರೆ ಮನೆ ಒಳಗೆ ಮೊಬೈಲ್ ಇದ್ರೆ ಅವ್ರಿಗೆ ಕಾಲ್ ಬರಲ್ಲ ರೀ. ಇಲ್ಲೇ ಇಡ್ಬೇಕು ರೀ ಮೊಬೈಲ್, ಇಲ್ಲೇ ಇಡಬೇಕು, ಇಲ್ಲೇ ನಿಂತು ಮಾತಾಡ್ಬೇಕು ರೀ. ಈ ರೀತಿ ಮೂಲಭೂತ ಸೌಕರ್ಯಗಳಿಂದ ವಂಚಿತ ಆಗೈತ್ರಿ ಈ ಊರ.
ನಮಗೆ ಇಲ್ಲಿ ಟವರ್ ಬರಬೇಕಂದ್ರೆ BSNL ಈ ಥರ ಮನೆಯಲ್ಲಿ ಬಾಟಲನ್ನು ಈ ಥರ ಇಟ್ಟು ಇಟ್ಟು ಅದರಲ್ಲಿ ಕಾಲು ಬರ್ತದೆ. ಆಮೇಲೆ ನಾವು ಅದನ್ನು ರಿಸೀವ್ ಮಾಡಿ ಕಾಲನ್ನು ಎತ್ತಿ ಮಾತಾಡ್ಬೋದು.
ಭಾರಿ ಐತ್ ಬಿಡ್ರಿ ಇದು. ಮನ್ಯಾಗ ಮೊಬೈಲ್ ಇದ್ರೆ ಕಾಲ್ ಬರಂಗಿಲ್ಲ ರೀ, ಆ ಕಡೆ ಇಟ್ರೆ.
ಬರೋದಿಲ್ಲ ರೀ, ಅಲ್ಲೇ ಇಡ್ಬೇಕು ರೀ.
ಅಲ್ಲಿ ಇಡ್ಬೇಕ್ರಿ ಮೊಬೈಲ್ ಅದನ್ನ. ಎಲ್ಲಾರ ಮನಿಗೆ ಹಿಂಗನ್ರಿ?
ಎಲ್ಲರ ಮನೆಗೆ ರೀ.
ಅದೇನ್ರಿ ಬಾಟ್ಲ್ಯಾಗ ಇಡೋದು, ಅದರಿಂದ ಹೆಂಗ್ ಬರುತ್ತಂತೀರಿ?
ಅಂದ್ರೆ ಬಾಟ್ಲ್ಯಾಗ ಅಂತಂದ್ರೆ ಹಾಂ, ಇಲ್ಲ,
ಅದರಿಂದೆಲ್ಲ ನೆಟ್ವರ್ಕ್ ಅಲ್ಲಿ ಅಷ್ಟೇ ಬರ್ತೈತೆ ಅದು, ಆ ಸ್ಪಾಟ್ ಒಳಗೆ ನೆಟ್ವರ್ಕ್ ಅಷ್ಟೇ ಬರ್ತೈತಿ ಹಿಂಗದು, ಬೇರೆ ಕಡೆ ಇದ್ರೆ ಬರಲ್ಲ.
ಬೇರೆ ಕಡೆ ಇದ್ದರೆ ಬರೋದಿಲ್ಲ.
ಈಗ ಸದ್ಯ ಸುಶೀಲ್ ಕಾಮ್ರೇಕರ್ ಅವರು ತಂದೆ ಜೊತೆ ನಾವು ಅದೀವಿ, ಬರ್ರಿ ಅವ್ರಿಗೆ ಮಾತಾಡ್ಸೋಣ. ಸರ್ ನಮಸ್ಕಾರ ರೀ, ನಿಮ್ಮ ಹೆಸರೇನಂದ್ರಿ?
ನಮಸ್ಕಾರ. ಮೋತೇಶ್ ರೀ.
ಓಕೆ. ಈಗ ಸದ್ಯ ಪ್ರೊ ಕಬಡ್ಡಿ ಒಳಗೆ ಬೆಂಗಾಲ್ ವಾರಿಯರ್ಸ್ ಪರವಾಗಿ ನಿಮ್ಮ ಮಗ ಆಡತನ್ರಿ, ಚಲೋ ಆಟವನ್ನ ಪ್ರದರ್ಶನ ಮಾಡತನ್ರಿ, ಹೆಂಗ ಅನ್ಸ್ತೈತ್ರಿ ನಿಮ್ಗೆ?
ಹೆಮ್ಮೆ ಅನಿಸ್ತೈತೆ ರೀ, ತುಂಬ ಹೆಮ್ಮೆ ಅನಿಸ್ತೈತೆ ರೀ.
ಹಾಂ ರೀ.
ಒಂದು ಹಳ್ಳಿಯಿಂದ ನಮ್ಮ ಯಾವುದೇ ವ್ಯವಸ್ಥೆ ಇಲ್ಲದ ಹಳ್ಳಿಯಿಂದ ಹೋಗಿ ಕಲಿತು ಕಷ್ಟಪಟ್ಟು ಕಲಿತು ಅವನು ಕೂಡ ಒಳ್ಳೆಯ ಈಗ ಹೆಸರು ತಂದಿದ್ದಾನೆ ನಮ್ಮ ಹಳಿಯಾಳ ತಾಲೂಕಿಗೆ, ನಮ್ಮ ಊರಿಗೆ ಹೆಸರು ತಂದಿದ್ದಾನೆ.
ಈಗ ವಿದ್ಯಾಭ್ಯಾಸ ಅದು ಎಲ್ಲಿ ಯಾವಾಗ ಆತ್ರಿ? ಸಣ್ಣಾಗಿರ್ತಂದ್ರೆ ಎಲ್ಲೆಲ್ಲಿ ಆಗೈತ್ರಿ ಅವ್ರದ್ದು?
ವಿದ್ಯಾಭ್ಯಾಸ ಇಲ್ಲಿ ಯಲ್ಲಾಪುರಲ್ಲಿ ವಿದ್ಯಾಭ್ಯಾಸ 10ನೇ ತರಗತಿ ಮಟ್ಟ ಆಗಿದೆ. ಅಲ್ಲಿಂದ ಮತ್ತು ಕಾಲೇಜಿಗೆ ಉಜಿರೆ, ಅಲ್ಲಿಗೆ ಕೂಡ ಅಲ್ಲಿ ಕಾಲೇಜ್ ಸೆಕೆಂಡ್ ಇಯರ್ ಆಗಿದೆ.
ಈಗ ಸ್ಟಾರ್ಟಿಂಗ್ ಒಳಗ ಎಲ್ಲಾ ಪೇರೆಂಟ್ಸ್, ತಂದೆ ತಾಯಿ ಈಗ ಒಬ್ಬ ಮಗ ಆಟ ಆಡತಾನಂತಂದ್ರ ಜಾಸ್ತಿ ಪ್ರೋತ್ಸಾಹ ಮಾಡಲ್ರಿ. ನೀವು ಹೆಂಗ್ ಮಾಡಿ ಪ್ರೋತ್ಸಾಹ ಕೊಟ್ಟಿದ್ರು ಹೆಂಗೋ, ಇಲ್ಲ ಏನ್ ಮಾಡ್ತಿ ಮಾಡ್ಕೊ?
ಅಲ್ಲೇ ಅವನಿಗೆ ಅದೇ ಇಂಟ್ರೆಸ್ಟೆಡ್ ಇತ್ತಲ್ರಿ ಅದು ಮಾಡೋದಂತ.
ಹಾಂ.
ಈಗ ಎಜುಕೇಷನ್ ಮಾಡಂತ ನಾನು ಭಾಳ ಹೇಳಿದ್ದೆ ಅವ್ನಿಗೆ.
ಹ್ಞೂ.
ಆದರೆ ಅವಂಗ ಇಂಟ್ರೆಸ್ಟೆಡ್ ಅದೇ ಇತ್ತು ರೀ. ಮತ್ತು ಯಾವ್ದು ಇಂಟ್ರೆಸ್ಟ್ ಐತಿ ಅದನ್ನೇ ಮಾಡಲಿ ಅಂತ ನಾನು ಸ್ವಲ್ಪ ಸಪೋರ್ಟ್ ಮಾಡಿದ್ದೆ ಸರ್.
ಈಗ ನಿಮ್ಮ ಊರಿಗೆ ನಾವು ನೋಡಿದ್ರಿ, ಬಸ್ ಅದು ಸರಿಯಾಗಿಲ್ರಿ.
ಹ್ಞೂ ಹ್ಞೂ
ಹೆಂಗೆ ಹೆಂಗೆ ಮ್ಯಾನೇಜ್ ಹೆಂಗೆ ಮಾಡಿದ್ರಿ?
ಮ್ಯಾನೇಜ್ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ ರೀ. ಸ್ವಲ್ಪ ಸ್ವಲ್ಪ ಮಂದಿಗೆ ಬೈಕ್ ಅದಾವೆ ರೀ, ಅವರು ಅದನ್ನು ಮ್ಯಾನೇಜ್ ಮಾಡ್ಕೊತಾರೆ. ಮತ್ತು ಕೆಲವೊಬ್ಬರು ನಡ್ಕೊತ ಹೋಗ್ತಾರೆ ಅವರು. ಹಿಂಗೆ ಒಟ್ಟು ನಡಿತೈತೆ ರೀ ಹಿಂಗೆ, ಮತ್ತೇನು ಮಾಡೋಕ್ಕಾಗ್ತದೆ.
ಈಗ ನಿಮ್ಗೆ ಹೊರಗಡೆದು ಹೋದಾಗ ಅಥವಾ ನಿಮ್ಮ ಬಣ್ಣವನ್ನ ಕುರಿತು ನೀವು ಇರುವ ರೀತಿ ತಾರತಮ್ಯ ಅದು ಏನು ಮಾಡಿದಾರೇನ್ರಿ ನಿಮ್ಗೆ? ನಿಮ್ಮ ಜೊತೆ ಆಗೈತ್ರಿ ಅಥವಾ ನಿಮ್ಮ ಮಗ ಏನ್ರ ನಿಮ್ಗೆ ಹೇಳ್ಯಾನ್ರಿ ಹಿಂಗಾಗೈತ್ರಿ ಹಿಂಗಾಕೈತಿ ಅಂತೇಳಿ?
ಏ ಇಲ್ಲ ಬಿಡ್ರಿ, ಹಾಗೇನಿಲ್ಲ, ತಾರತಮ್ಯ ಏನು ಮಾಡಲಿಲ್ಲ.
ಹಂಗೆ ತಾರತಮ್ಯ. ಹಾಂ.
ಅಲ್ಲಿ SDM ಅಲ್ಲಿ ಕೂಡ ಅವನು ಒಬ್ಬನೇ ಇದ್ದ.
ಹ್ಞೂ.
ಇದ್ರೂ ಅಲ್ಲಿ ಯಾವ ಥರದ ಈ ಥರದ್ದು ಭೇದ ಭಾವ ಯಾವ ಥರದ್ದು ಇಲ್ಲ ಇಲ್ಲ ಈ ಥರ.
ಭೇದ ಭಾವ ಏನಾಗಿಲ್ಲ. ಈಗ ಸದ್ಯ ಯಾವಾಗ ಕಾಲ್ ಮಾಡಿದ್ರಿ ಸೆಲೆಕ್ಷನ್ ಆದ್ಮ್ಯಾಗ ಆಟ ಆಡಕ್ಕೆ ಹೋದಾಗ ಅವ್ರು ಮಗ?
ಸದ್ಯ ಅಂತಂದರೆ 2 ದಿವಸಕ್ಕೊಮ್ಮೆ ಅವರು ನಮ್ಮ ಕಾಂಟ್ಯಾಕ್ಟಲ್ಲಿ ಇರ್ತಾರೆ.
ಹ್ಞೂ.
ಹೌದು.
ಏನು ಹೇಳಿದ್ರಿ?
ಅಂದರೆ ನಾನು ಅವನಿಗೆ ಹೇಳೋದು, ಈಗ ನಿನಗೆ ಸಿಗುವ ಚಾನ್ಸ್ ಸಿಕ್ಕಿದೆ, ಅದನ್ನು ಸರಿಯಾಗಿ ಉಪಯೋಗಿಸ್ಕೋ ಅಂತೇಳಿ ನಾನು ಅವನಿಗೆ ಹೇಳ್ತಾ ಇದ್ದೇನೆ ಅಷ್ಟೇ.
ಹಾಂ. ಈಗ ಲಾಸ್ಟ್ ಮ್ಯಾಚ್ ಒಳಗೆ ರೀ ಟಾಪ್ 7 ಒಳಗೆ ಇರ್ಲಿಲ್ಲ ರೀ, ಏನ್ರ ಹೇಳ್ಕೊಂಡಿದ್ರೇನ್ರಿ ಯಾಕೆ ಆಗಿಲ್ಲ, ಏನು ಇಂಜುರಿ ಅದು ಹಿಂಗೆ ಏನ್ರ?
ಹಾಂ, ಹೌದೌದು, ಸ್ವಲ್ಪ ಇಂಜುರಿ ಆಗಿದೆ ನನಗೆ, ಅದಕ್ಕೆ ಒಂದು ಮ್ಯಾಚನ್ನು ಡ್ರಾಪ್ ಮಾಡಿದ್ದಾರೆ ಅಂತ ಹೇಳಿದ ಅವನು.
ಹ್ಞೂ.
ಒಂದು ಡ್ರಾಪ್ ಮಾಡಿದ್ದಾರೆ, ನಂಗೆ ಆಡಬೇಕಂತಿತ್ತು, ಆದರೆ ಬೇಡ ಅಂದರು ಡಾಕ್ಟ್ರು. ಇದು ಒಂದು ಮ್ಯಾಚ್ ಇರಲಿ, ಕಡೆಗೆ ನೋಡುವ, ಆಡುವಂತೆ ಅಂತ ಹೇಳಿದರಂತೆ. ಅದಕ್ಕೆ ಇದು ಒಂದು ಡ್ರಾಪ್ ಮಾಡಿದ್ದಾರೆ. ಹೌದು.
ಈಗ ಎಷ್ಟಕ್ಕೆ ಹರಾಜದು ಆಗೈತೆ ಹೇಳ್ಯಾರೇನ್ರಿ, ಎಷ್ಟು ಕೊಡ್ತೀವಿ ಏನಂತ ಬೆಂಗಾಲ್ ವಾರಿಯರ್ಸ್ ತಂಡದವ್ರು?
ಅಷ್ಟು ತಂಡದೊಳಗೆ ಅಷ್ಟೊಂದು ನಮಗೆ ಕ್ಲಿಯರಾಗಿ ಗೊತ್ತಿಲ್ಲ, ಆದ್ರೂ 10 ಲಕ್ಷ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ.
ಹ್ಞೂ ಹ್ಞೂ ಹೇಳ್ತಾ ಇದ್ದಾರೆ.
10 ಲಕ್ಷ ಅಂತ ಹೇಳ್ಯಾರ.
ಅಷ್ಟು ನಮಗೆ ಗೊತ್ತಿಲ್ಲ ಆದರೂ. ಹ್ಞೂ.
ಈಗ ಮಗನ ಬಗ್ಗೆ ನೀವು ಮುಂದೆ ಏನು ಕನ್ಸು ಕಾಣಾಕ್ತೀರಿ? ಈಗ ಪ್ರೊ ಕಬಡ್ಡಿ ಒಳಗೆ ಸೆಲೆಕ್ಟ್ ಆಗೇನ್ರಿ, ಮುಂದೆ ಏನು ಕನ್ಸು ಕಾಣತ್ತೀರಿ ಮಗನ ಬಗ್ಗೆ?
ಮುಂದೆ ಈಗ ನಮ್ಮ ರಾಜ್ಯಕ್ಕಾಗಿ ಈಗ ಒಂದು ಲೀಗ್ ಒಂದು ಆಡ್ತಿದ್ದಾನೆ, ಅದು ಬೇರೆ ವಿಷಯ. ಆದರೆ ಒಂದು ನಮ್ಮ ದೇಶಕ್ಕಾಗಿ ಆಡಿ ನಮ್ಮ ದೇಶದ ಹೆಸರನ್ನು ಕೂಡ ಅವನು ಮುಂದೆ ತಂದರೆ ನಮಗೆ ಅದು ತುಂಬ ಖುಷಿ ಆಗ್ತದೆ.
ತುಂಬ ಖುಷಿ ರೀ, ದೇಶವನ್ನು ರೆಪ್ರೆಸೆಂಟ್ ಮಾಡ್ಬೇಕಂತ ಆಸೆ ಐತಿ.
ಹೌದು, ಹಾಂ, ದೇಶವನ್ನು ರೆಪ್ರೆಸೆಂಟ್ ಮಾಡಿ ಒಳ್ಳೆಯ ಆಟ ಆಡಿ ಮತ್ತೆ ನಮ್ಮ ಈ ಊರಿನ ಜನರು ಆಗಲಿ, ನಮ್ಮ ಸಮುದಾಯದ ಜನ ಯುವಕರಾಗಲಿ ಮುಂದೆ ಅದನ್ನು ನೋಡಿ ಮುಂದೆ ಮತ್ತೆ ಈ ಥರ ಪ್ಲೇಯರ್ ಆಗಬೇಕು ಮುಂದೆ ಅಂತೇಳಿ ಆಶಿಸ್ತೇನೆ ರೀ.
ನಿಮ್ದು ಎಜುಕೇಷನ್ ಎಷ್ಟಾಗೈತೆ ರೀ?
10ನೇ ತರಗತಿ.
ನೀವೇನು ಮಾಡ್ತೀರಿ, ವೃತ್ತಿ ಏನು ಮಾಡ್ತೀರಿ?
ನಾವು ವ್ಯವಸಾಯ ಮಾಡ್ತೀವಿ ಸರ್.
ವ್ಯವಸಾಯ.
ಹೌದು.
ನಿಮ್ಮ ತಂದೆಯವರು ಅದು ಅವರು ಎಷ್ಟೈತ್ರಿ ಹೊಲ ಅದು?
ಹೌದು ಸರ್. ಐತ್ರಿ, ಒಂದು 3 ಎಕರೆ ಐತ್ರಿ ಸರ್. ಆ ಥರದ್ದು.
ಈಗ ನಿಮ್ಮ ಮಂದಿ ನಿಮ್ಮ ಸಮುದಾಯದೊಳಗೆ ಫಿಸಿಕಲ್ ಆಗಿ ಭಾಳ ಗಟ್ಟಿರ್ತಾರೆ.
ಹ್ಞೂ.
ಊಟ ಏನೇನು ಮಾಡ್ತೀರಿ ನೀವು ಆ್ಯಕ್ಚುಲಿ?
ಇಲ್ಲೇ ನಮ್ಮದು ಊಟ ಅಂದ್ರೆ ಏನ್ರಿ, ಈಗ ಫಿಸಿಕಲಿ ಮೊದಲಿಂದ ನಮ್ಮ ಜನ ಇರೋದು ಗಟ್ಟಿನೇ.
ಹಾಂ
ಅದರಲ್ಲಿ ಇವನು ಸ್ವಲ್ಪ ಬೇರೆ ಬೇರೆ ಯಾವುದು ಆಹಾರಗಳನ್ನು ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾನೆ ಇವನು. ಮೊದಲೇ ಸಣ್ಣವನಿದ್ದಾಗ ಅವನು ಹಸಿ ಹಾಲು ಕುಡಿದು ಈ ಥರ ಇದ್ದ. ಅವನು ಸ್ವಲ್ಪ ಕಿಡಿಗೇಡಿ ಇದ್ದ. ಅವನು ಹಸಿ ಹಾಲನ್ನೇ ಕುಡಿದು ಬಿಡ್ತಿದ್ದ.
ಹಾಂ.
ಅವನು ಬೇಯಿಸೋದು ಬೇಡ, ಏನು ಬೇಡ, ಇಂಥವನು ಆ ಥರ ಇದ್ದ ಅವನು. ಆಮೇಲೆ ಹೀಗಾಗಿ ಅವನು ಗಟ್ಟಿ ಮನುಷ್ಯ, ಮೊದಲಿಂದನೂ ಗಟ್ಟಿ ಅವನು.
ಅವ್ರನ್ನ ಹರಾಜೊಳಗೆ ತೊಗೊಂಡ್ರು ಅಥವಾ NYP ಒಳಗೆ ಸೆಲೆಕ್ಷನ್ ಆದ್ರೆ ಅವ್ರದ್ದು?
NYP ಒಳಗೆ ರೀ.
ಅವಾಗ ಯಾವಾಗ ಗೊತ್ತಾಯ್ತು ಸರ್ ನಿಮ್ಗೆ ಅದು? ಅವ್ರು ತಗೊಂಡೆ ಹೇಳಿದ್ರೆ, ಅವರ ಫೋನ್ ಹಚ್ಚಿ ಹೇಳಿದ್ರೆ ಏನು ಅಣ್ಣ ಫೋನ್ ಹಚ್ಚಿ ಹೇಳಿದ್ರು?
ಇವನೇ ನನಗೆ ಫೋನ್ ಹಚ್ಚಿ ಹೇಳಿದ.
ಅವ್ರಿಗೆ ಯಾರು ಹೇಳಿದ್ರಿ ಆ ಕಡೆ? ಅವ್ರು
ಅವ್ರಿಗೆ ಒಬ್ಬರು ಎಲ್ಲಿ ನಮ್ಮ ಧಾರವಾಡಿಂದ ಒಬ್ಬರು, ಹುಬ್ಳಿಯಿಂದ ಯಾರೋ ಸರ್, ಹೆಸರು ನಮಗೆ ಅಷ್ಟು ಗೊತ್ತಿಲ್ಲ, ಅವರು ಹೇಳಿದ್ರಂತೆ ಫೋನ್ ಮಾಡಿ, ನೀವು ಬೆಂಗಳೂರಿಗೆ ಬಂದು ಭೇಟಿ ಆಗಬೇಕಂತೇಳಿ ಅವನಿಗೆ ಫೋನ್ ಮಾಡಿದ್ರಂತೆ. ಆವಾಗ ನನಗೆ ಹೇಳಿದ ಅವನು ಕಾಲ್ ಮಾಡಿ, ಮತ್ತು ಬೆಂಗಳೂರಿಗೆ ನನಗೆ ಬರಲಿಕ್ಕೆ ಹೇಳಿದ್ದಾರೆ, ನಾನು ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳ್ದ. ಕಡೆಗೆ ಒಂದು ಹಣ ಹಾಕಿ ನನಗೆ ಟಿಕೆಟಿಗೆ ಅಂತ. ಕಡೆಗೆ ನಾನು ಹಣ ಹಾಕಿದೆ. ಬೆಂಗಳೂರಿಗೆ ಹೋದ ಮೇಲೆ ಅಲ್ಲಿ ಕನ್ಫರ್ಮ್ ಆಯಿತು ಅವನಿಗೆ, ಬೆಂಗಾಲ್ ವಾರಿಯರ್ಸಲ್ಲಿ ನನಗೆ ಸೆಲೆಕ್ಷನ್ಗೆ ಕರೀತಿದ್ದಾರೆ, ಆಮೇಲೆ ಚೆನ್ನೈಗೆ ಬರಬೇಕಂತ ಅಲ್ಲಿ ಟ್ರಯಲ್ ನೋಡ್ತಾರಂತೆ ಅಂತೇಳಿ. ಕಡೆಗೆ ಚೆನ್ನೈಗೆ ಹೋದ. ಚೆನ್ನೈಗೆ ಹೋಗಿ ಅಲ್ಲಿ ಟ್ರಯಲ್ ಬಂದು ಅಲ್ಲಿ ಪಾಸ್ ಆದ ಟ್ರಯಲಲ್ಲಿ. ಆಮೇಲೆ ಪುಣೆಗೆ ಹೋದ, ಅಲ್ಲಿ 2 ತಿಂಗಳ ಅಲ್ಲಿ ಕೂಡ ಪಾಸ್ ಆದ. ಕಡೆಗೆ ಫೈನಲ್ ಆಯಿತು.
ಇದಕ್ಕಿಂತ ಮೊದಲು ಯಾವ ಇವೆಂಟ್ ಗೆದ್ದನ್ರಿ ಪ್ರೋ ಕಬಡ್ಡಿ ಸೆಲೆಕ್ಟ್ ಹೋಗ್ತಿದ್ ಮೊದಲು ರೀ? ದೊಡ್ಡ ದೊಡ್ಡ ಇವೆಂಟ್ ರೀ.
ದೊಡ್ಡ ದೊಡ್ಡ ಇವೆಂಟ್ ಅಂತ್ರ ಇಲ್ಲೇ ಲೋಕಲು, ಮತ್ತು ಸ್ಟೇಟ್ ಲೆವೆಲ್ ಹೋಗಿದ್ದಾನೆ.
ಹ್ಞೂ ಹ್ಞೂ.
ಆಮೇಲೆ ನ್ಯಾಷನಲ್ ಕೂಡ 2 ಸಲ ಆಗಿತ್ತು ಸರ್.
ಎಷ್ಟು ಸಲ ಆಗೈತ್ರಿ ನ್ಯಾಷನಲ್? ವಿನ್ ಆಗೈತ್ರಿ ನ್ಯಾಷನಲ್?
ಹೌದು ಸರ್.
ಈಗ ಪ್ರೋ ಕಬಡ್ಡಿಗೆ ಸೆಲೆಕ್ಟ್ ಆದ್ಮೇಲೆ ಇಲ್ಲಿ MLAಗಳದು ಏನಾರ ಬಂದು ಸನ್ಮಾನದು ಏನಾರ ಮಾಡ್ಯಾರೇನ್ರಿ?
ಹೌದು ರೀ, MLA ಅವರು ಕರೆದು ಸನ್ಮಾನ ಮಾಡಿದರು. ಅವರು ಸ್ವಲ್ಪ ಹೇಳಿದರು, ಇಷ್ಟು ಕಾಡಿನಿಂದ ಇಷ್ಟು ವರ್ಷ ಯಾರು ಈ ಥರ ಇದು ಮಾಡಲಿಲ್ಲ, ಆದರೆ ಈಗ ಸ್ವಲ್ಪ ಜನ ಕೂಡ ಈ ಜನ ಕೂಡ ಈಗ ಸ್ವಲ್ಪ ಈ ಮೇಲಕ್ಕೆ ಬರ್ತಾ ಇದ್ದಾರೆ ಅಂತ ಅವರು ಸ್ವಲ್ಪ ಪ್ರೋತ್ಸಾಹಿಸಿದರು. ಹೀಗೆ ಸನ್ಮಾನ ಮಾಡಿದರು ಅವರು.
ಇದಕ್ಕಿಂತ ಮೊದಲು ಅವ್ರ ಪ್ರತಿಭೆನ ನೋಡಿ ಯಾರಾದ್ರೂ ಧನಸಹಾಯ, ದೊಡ್ಡವರು ಧನಸಹಾಯ ಅದು ಏನು ಮಾಡ್ಯಾರ್ರಿ?
ಇಲ್ರಿ ಇಲ್ರಿ, ಇಲ್ಲ ಬಿಡ್ರಿ.
ಯಾರು ಏನು ಮಾಡಿಲ್ರಿ?
ಮತ್ತು ಕೋಚ್ ಸಪೋರ್ಟ್ ರೀ, ಅಂದ್ರೆ ಅವ್ರಿಗೆ ನೀವು ಹಿಂಗೆ ಆಡಿದ್ರೆ ಹೋಗಿ ಮುಂದೆ ಹೋಗ್ತೀರಂತ ಯಾರು ಕೋಚ್?
ಅಲ್ಲಿ ಉಜಿರೆ ಒಳಗೆ ಅವರ ಸ್ಪೋರ್ಟ್ಸ್ ಕೋಚ್ ಇರ್ತಾರಲ್ರಿ, ಅವರು ಭಾಳ ಸಪೋರ್ಟ್ ಮಾಡಿದ್ರು ಅವ್ರಿಗೆ.
ಇಲ್ಲಿ ಧಾರವಾಡ ಕಡೆ ಇಲ್ಲಿ ಸಣ್ಣವ್ರು ಇದ್ದಾಗ ರೀ?
ಇಲ್ಲೇ ಇಲ್ಲೇ ಅಂದ್ರೆ ಇಲ್ಲಿ ಹೋಲಿ ರೋಜ್ರಿ ಇಲ್ಲೇ ಐತಲ್ರಿ, ಇಲ್ಲಿ ಯಲ್ಲಾಪುರ, ಇಲ್ಲೇ ಸ್ಕೂಲ್ ಕಲ್ತಿದ್ದಲ್ರಿ. ಇಲ್ಲೇ ಲೋಕಲ್ ಎಲ್ಲ ಆಡ್ತಿದ್ದಾರೆ ಸರ್, ಬೇರೆ ಏನಿಲ್ಲ, ಲೋಕಲ್ ಅಷ್ಟೇ ಆಡ್ತಿದ್ದ. ಅವರು ಬೇರೆಯವ್ರದ್ದು ಸ್ವಲ್ಪ ಸ್ಕಿಲ್ ನೋಡಿಕೊಂಡು ಹಿಂಗೆ ಆಡ್ತಿದ್ದ ಅವನು, ಸ್ವಲ್ಪ ಇಂಟ್ರೆಸ್ಟೆಡ್ ಮಾಡ್ಕೊಂಡ. ಹಿಂಗಾಗಿ ಅಲ್ಲಿ ಹೋಗಿ ಸ್ವಲ್ಪ ಇಂಪ್ರೂವ್ನೇ ಆದ ಅವನು.
ಈಗ ಅಣ್ಣನ ಫೇವ್ರೇಟ್ ಪ್ಲೇಯರ್ ಯಾರು ರೀ ಕಬಡ್ಡಿ ಒಳಗೆ?
ಅವನಿಗೆ ಪ್ರದೀಪ್ ನರ್ವಾಲ್.
ನಿಮ್ಗೆ ಯಾರು ರೀ ಫೇವ್ರೇಟ್?
ನಮಗೆ
ಅವ್ರ ಮಗ.
ನೀವು ಕಬಡ್ಡಿ ಮೊದ್ಲ ನೋಡ್ತಿದ್ರು ಏನು ಈಗ?
ಏ ನೋಡ್ತಿದ್ವಿ ರೀ, ನೋಡ್ತಿದ್ವಿ ಸರ್, ನೋಡ್ತಿದ್ವಿ.
ಮೊದಲೇ ನೋಡ್ತಿದ್ರು. ಸಿದ್ದಿ ಜನಾಂಗದ ಬದುಕು ಯಾವ ಥರ ಇರುತ್ತೆ ರೀ?
ಅಂದರೆ ನಮ್ಮ ನೇಚರ್ ಅಂದ್ರೆ ಈಗ ಒಬ್ಬೊಬ್ರದ್ದು ಒಂದೊಂದು ಥರ ನೇಚರ್ ಇರ್ತೈತೆ ರೀ. ಈ ಯಾವ ಥರ ಇದು ನಮ್ಮ ಹಳ್ಳಿಯಲ್ಲಿ ಯಾವ ಥರ ಹಿಂದೆ, ಈಗ ಬದಲಾವಣೆ ಆಗಿದೆ, ಯಾವುದೇನಿಲ್ಲ, ಈಗ ತುಂಬ ಬದಲಾವಣೆ ಆಗಿದೆ. ಹಾಕ್ಕೊಳ್ಳುವ ಬಟ್ಟೆ ಆಯಿತು, ಎಲ್ಲ ಥರದ್ದು ಸ್ವಲ್ಪ ಬದಲಾವಣೆ ಆಗಿದೆ ಈಗ. ಸೊ ಮೊದಲು ತುಂಬ ಚೇಂಜ್ ಇತ್ತು ರೀ.
ಮೊದ್ಲು ಹೆಂಗಿತ್ತು ರೀ?
ನೀವು
ಹ್ಞೂ.
ಈಗಿನ
ಸಣ್ಣವ್ರಿದ್ದಾಗ ನೀವು ಈಗ ಹೆಂಗ್?
ಎಜುಕೇಷನ್ ಇಲ್ಲಿ ಅದು ಎಲ್ಲ ಶಿಕ್ಷಣ.
ಆವಾಗನ ಈ ರೋಡ್ಗಳು ಇರಲಿಲ್ಲ ರೀ. ಈಗ ರೋಡ್ ಅದಾವಲ್ಲ ರೀ, ನಾವು ಸಣ್ಣವರಿದ್ದಾಗ ಅದು ರೋಡ್ ಕೂಡ ಇರಲಿಲ್ಲ ರೀ. ರೋಡ್ ಅಂದ್ರೆ ಮಳೆಗಾಲದಾಗ ಇಷ್ಟಿಷ್ಟು ರೋಜ್ ಇರ್ತಿತ್ತು ನೋಡ್ರಿ ಇದು ಓಣಿ ಒಳಗೆ. ಆಮೇಲೆ ಕರೆಂಟ್ ಇಲ್ಲ, ಮನೆ ಎಲ್ಲ ಮಣ್ಣಿನ ಮನೆ, ಈ ಥರ ಎಲ್ಲ ಚೇಂಜಸ್ ಇತ್ತು. ಈಗ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ.
ಈಗ ನಾವು ಬರ್ತಾ ಕಾಡ್ನ್ಯಾಗ ಹಾಸಿ ಬಂದೀವ್ರಿ. ಬೆಳಿಗ್ಗೆ ಆದ್ರೆ ಏನು ಆಗಲ್ಲ, ರಾತ್ರಿ ಕಾಡ್ನ್ಯಾಗ ತಿರ್ಗಾಡ್ಬೇಕಾದ್ರೆ ಈಗ ಪ್ರಾಣಿಗಳೆಲ್ಲ ಬರ್ತಿರ್ತವೆ. ಅದು ಹೆಂಗ ಅಂದ್ರ ಭಯ ಆಗಲ್ಲನ್ರಿ ಅದೆಲ್ಲ?
ಭಯ ಅಂದ್ರೆ ನಮಗೆ ರೂಢಿನ ಆಗಿಬಿಟ್ಟೈತಲ್ರಿ ಅದು. ನಾವು ಇರೋದು ಇಲ್ಲಿ ಜಂಗಲಲ್ಲಿ ರೀ, ರೂಢಿನ ಆಗಿಬಿಟ್ಟೈತ್ರಿ. ಮತ್ತು ಅದೇನಾಯ್ತು ರೀ, ಈ ಜಂಗಲ್ ಕಾಡು ಪ್ರಾಣಿ ಅಂತೀವಲ್ರಿ, ನಾವು ಏನಾದರೂ ಅದಕ್ಕೆ ಏನಾರು ತೊಂದರೆ ಕೊಟ್ಟರೆ ಅದು ನಮಗೆ ತೊಂದರೆ ಕೊಡ್ತದೆ. ಇಲ್ಲ ಅಂತಂದರೆ ಅದು ತನ್ನ ದಾರಿಗೆ ಅದು ಹೋಗ್ತದೆ, ನಮ್ಮ ದಾರಿಗೆ ನಾವು ಬರ್ಬೋದು. ಈ ಥರ ಈ ಥರ ಇದೆ. ಈಗ ಹಾಂ,
ಒಟ್ಟು ಬರ್ತಾವ್ರಿ ಕಾಡು ಪ್ರಾಣಿದು.
ಯಾವ್ಯಾವ ಬರ್ತಾವ್ರಿ?
ಇಲ್ಲೇ ಹುಲಿ ಇದೆ, ಕರಡಿ ಇದೆ, ಆನೆ ಇದೆ, ಇದು ಆಮೇಲೆ ಮತ್ತು ಬೇರೆ ಸಣ್ಣ ಸಣ್ಣ ಇದೆ ಭಾಳ.
ನೀವು ತಿರ್ಗಾಡಕತ್ತ ಮುಂದೆ ಯಾವ ಪ್ರಾಣಿ ಬಂದಿದ್ದು ನಿಮಗೆ ಗೊತ್ತೈತೇನ್ರಿ?
ಕರಡಿ ಬಂದವಲ್ರಿ.
ಹಾಂ, ಏನು ಮಾಡಂಗಿಲ್ಲ.
ಏನು ಮಾಡೋದಿಲ್ರಿ ಹಂಗೆ.
ನಾವೇನ್ರ ಮಾಡಿದ್ರೆ ಅಷ್ಟೇ.
ಹಾಂ, ಅಷ್ಟೇ ರೀ.
ಈಗ ಸುಶೀಲನ್ನ ಹೊರಗಡೆ ಅದು ಹೋಗ್ತಿರ್ಬೇಕಾದ್ರೆ ಇವೆಂಟಿಗೆ ಅದು ಹಣದ ಯಾವಾದ್ರೂ ಸಮಸ್ಯೆ ಅದು ಏನಾರು ಬಂದಿತ್ತೇನ್ರಿ ನಿಮ್ಗೆ?
ಏ ಆಗೈತಲ್ರಿ, ಆಗೈತ್ರಿ, ಈಗ ಭಾಳ ಸಲ ಆಗೈತೆ ಬಿಡ್ರಿ.
ಹ್ಞೂ. ಹಾಂ. ಹೆಂಗೆ ಮ್ಯಾನೇಜ್ ಹೆಂಗೆ ಮಾಡಿದ್ರಿ ಮತ್ತೆ ನೀವು?
ಮತ್ತೇನು ಎಲ್ಲ ಯಾರು ಬೇರೆ ಕಡೆ ಏನಾರ ಅಡ್ಜಸ್ಟ್ ಮಾಡಿಕೊಂಡು ಮಾಡೋದ್ರಿ ಈ ಥರ.
ಆಲ್ ಓವರ್ ಇಂಡಿಯಾದಾಗ ಇಷ್ಟೆಲ್ಲ ಸಪೋರ್ಟ್ ಸಿಗತೈತ್ರಿ ನಿಮ್ಮ ಮಗನಿಗೆ. ಕರ್ನಾಟಕದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಜನರಿಗೆ ಅಂದರೆ ಕರ್ನಾಟಕ ಜನರಿಗೆ ನಮ್ಮ ಹುಡುಗ ಪ್ರೊ ಕಬಡ್ಡಿ ಆಡ್ತಾ ಇದ್ದಾನೆ, ಅವನಿಗೆ ಮುಂದೆ ಇಂಡಿಯಾ ಟೀಮಿಗೆ ಆಡ್ಬೇಕಂತೇಳಿ ನಾ ಆಶಿಸ್ತೀನಿ. ಯಾವ ನೀವು ಎಲ್ಲರೂ ಸಪೋರ್ಟ್ ಕೊಡಿ ನಮಗೆ.
ನಾವು ಸುಶೀಲ್ ಅವ್ರ ತಾಯಿ ರೇಷ್ಮಾ ಕಾಮ್ರೇಕರ್ ಅಂತ. ಎಲ್ಲ ಜನ ಅವರು ಮಾತಾಡ್ತಾ ಇದ್ದಾರೆ, ನಮ್ಮ ಹುಡುಗನೂ ಒಳ್ಳೆ ಆಟ ಆಡ್ತಾ ಇದ್ದಾನೆ, ತುಂಬ ಖುಷಿ ಆಗ್ತಾ ಇದೆ ಕೇಳಿ. ಎಲ್ಲ ಮಕ್ಕಳು ಸುಧಾ ಹ್ಯಾಪಿ ಇದ್ದಾರೆ, ಎಲ್ಲರೂ ಖುಷಿ ಇದ್ದಾರೆ ಅಂತ ಖುಷಿ ಆಗ್ತದೆ.
ಈಗ ಮತ್ತು ಈಗ ಆಟ ಆಡ್ಬೇಕಾದಾಗ ರೀ ಮೇಡಮ್, ಈಗ ಹೋಗ್ಬೇಕಾದಾಗ ಹಣದ ಸಮಸ್ಯೆ ಬಂದ್ರೆ, ನೀವು ಹಣದ ಸಮಸ್ಯೆ ಬಂದೈತೇನು ಮೇಡಮ್?
ಬಂದೈತ್ರಿ ಸರ್.
ಅವಾಗ ಹೆಂಗೆ ಮ್ಯಾನೇಜ್ ಮಾಡ್ತೀರಿ ನೀವು?
ನಮ್ಮ ಸಂಘಗಳು ಅದಾವೆ ರೀ ಸರ್, ಸ್ವಸಹಾಯ ಸಂಘಗಳು ಅದಾವು. ಸಂಘನಾಗ ನಮ್ಗೆ ತುಂಬ ಸಹಾಯ ಆಗೈತಿ. ಒಂದು ಟೈಮ್ನಲ್ಲಿ ಸಪೋರ್ಟ್ ಆಗಿದೆ ನಮ್ಮ ಸಂಘದಿಂದ, ನಮ್ದೆಲ್ಲ ಇದಾಗಿತ್ತು ನೋಡ್ರಿ ಇದೆಲ್ಲ ಮುಂದೆ.
ಈಗ ಹೊರಗಿಂದ ರಾಜಕಾರಣಿ ಅವರು ಏನು ಸಪೋರ್ಟ್?
ಯಾರು ಇಲ್ರಿ ಸರ್.
ಯಾರು ಏನು ಮಾಡಿಲ್ಲ?
ಯಾರು ಇಲ್ರಿ ಸರ್.
ಈಗ ಊರಿಗೆ ರೋಡು ನಾರ್ಮಲ್ ಐತ್ರಿ. ಈಗ ಅದನ್ನು ಬಿಟ್ರಿ ಬೇಸಿಕ್ ಏನೇನು ಬೇಕ್ರಿ ಈಗ ಈ ಊರುಗಳಿಗೆ? ಈಗೇನು ಈ ಕಾಡ್ನಾಗ ಅದಾವಲ್ಲ ಈ ಊರುಗಳಿಗೆ, ಅಂದ್ರೆ ಸರ್ಕಾರದಿಂದ ಏನು ವ್ಯವಸ್ಥೆಗಳು ಅವಶ್ಯಕತೆ ಅದಾವ್ರಿ?
ಇನ್ನೂ ಬಂದು ನಿಮ್ಗೆ ಮುಟ್ಟಿಲ್ರಿ ಯಾವ
ಈಗ ನಿಮಗಾಯ್ತು, ನಿಮ್ಮ ಮಕ್ಕಳ ಭವಿಷ್ಯಕ್ಕಾದ್ರೂ ಈ ಒಂದಿಷ್ಟು ಕೆಲಸಗಳಾಗಬೇಕ್ರಿ.
ನಮ್ಗೆ
ಅವು ಏನಂತ ನೀವು ಹೇಳ್ಬೋದಲ್ರಿ?
ಸ್ವಲ್ಪ ನೀರು, ಕುಡಿಯೋದು ನೀರಿಲ್ಲ ನಮಗೆ. ಇದು ಕಾಲಿ ನದಿ ನೀರು ಬರ್ತಾ ಇದೆ, ಬರ್ತಾ ಇದೆ, ಇನ್ನೂ ಏನು ಬಂದು ಮುಟ್ಟಿಲ್ಲ. ಮತ್ತು ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಇಲ್ಲಿ. ಹುಡುಗರಿಗೆ ತುಂಬ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಕರೆಂಟಿನ ಪ್ರಾಬ್ಲಮ್ ಇದೆ. ಒಂದು ಒಂದು ಟೈಮ್ ಇರೋದಿಲ್ಲ ಕರೆಂಟ್ ಇಲ್ಲಿ, ಒಂದ್ಸಲ ಇರ್ತದೆ.
ಬಸ್ಸಿನ ವ್ಯವಸ್ಥೆ ರೀ?
ಬಸ್ಸಿನ ವ್ಯವಸ್ಥೆನೇ ಇಲ್ಲ ನಮಗೆ. ಬೆಳಗ್ಗೆ ಒಂದು 8 ಗಂಟೆಗೆ ಹೋಗ್ತೈತಿ ಬಸ್ಸು, ಸಂಜೆಗೆ 5 ಗಂಟೆಗೆ ಮತ್ತು ಮಧ್ಯಾಹ್ನ 3 ಗಂಟೆಗೆ. ನಡಿಗೆ ಮತ್ತೆ ಬಸ್ ಇಲ್ರಿ. ಹುಡುಗರು ಭಾಳ ತೊಂದರೆ ಆಗ್ತೈತಿ ಶಾಲೆಗೆ ಹೋಗೋದು ಬರೋದು.
ಮತ್ತು ಈಗ ನೀವು ಈಗ ಹುಡುಗರು ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡಾಕತ್ತೀರಿ?
ಹೌದು ರೀ.
ಹಾಂ, ಶಿಕ್ಷಣದಿಂದ ಮುಂದೆ ಇವ್ರು ಅಣ್ಣಾರ ಸ್ಪೋರ್ಟ್ಸ್ ಬಿಟ್ಟು ಓದ್ರೊಳಗೆ ಹೆಂಗೆ ಅದಾರ ರೀ?
ಶಿಕ್ಷಣ ಇದೆ. ಓದಾಕ ತುಂಬ ಚಲೋ ಇದಾರೆ ರೀ.
ಹಾಂ.
ನಮ್ಮ ಮೂರು ಮಕ್ಕಳು ಓದಾಕ ಚಲೋ ಇದಾರೆ.
ಹಾಂ, ಇನ್ನ ಇಬ್ಬರು ಮಕ್ಳು ಏನು ಮಾಡತ್ತಾರೆ?
ಹೌದು.
ಹುಡುಗಿ ಸೆಕೆಂಡ್ ಇಯರ್, ಆಮೇಲೆ ಇನ್ನೊಬ್ಬ ಸಣ್ಣ ಹುಡುಗ 10ನೇ ತರಗತಿ.
ಹುಡುಗ 10th.
ಹ್ಞೂ, ಅವ್ರು ಎಲ್ಲಿ ಓದಾಕತ್ತಾರ ರೀ?
ಹುಡುಗಿ ಮುಂಡಗೋಡ್ನಲ್ಲಿ ಲೋಯಲಾ ಕಾಲೇಜಲ್ಲಿ ಇದ್ದಾರೆ, ಹುಡುಗ ಯಲ್ಲಾಪುರ.
ಇನ್ನೊಬ್ರು? ಯಲ್ಲಾಪುರ.
ಹ್ಞೂ.
ಮತ್ತು ನೀವೇನ್ರ ಇದ್ರ ಮುಖಾಂತರ, ನಮ್ಮ ಚಾನಲ್ ಮುಖಾಂತರ ರೀ, ಕರ್ನಾಟಕದ ಜನರಿಗೆ ಏನ್ರ ಹೇಳ್ಬೇಕಂದ್ರೆ ಹೇಳ್ಬೋದು ನೀವು.
ಕರ್ನಾಟಕದ ಮಂದಿ ತುಂಬ ಖುಷಿಯಲ್ಲಿದ್ದಾರೆ. ಅವರು ಒಂದು ಇದು ಮಾಡ್ತಾ ಇದ್ದಾರೆ ಹುಡುಗರು. ನಮ್ಮ ಮಗ ಅಂದರೆ ನಾವು ಅಷ್ಟು ಸಪೋರ್ಟ್ ಮಾಡಿದರೆ ಇಲ್ಲ, ಎಲ್ಲರೂ ಆಶೀರ್ವಾದ ಇರಬೇಕು, ಎಲ್ಲರ ದೇವ್ರ ಆಶೀರ್ವಾದ ಇರಬೇಕು.
ಹ್ಞೂ
ಇನ್ನು ಮುಂದೆ ಮಾಡಲಿ, ಎಲ್ಲಾರ್ದು ಆಶೀರ್ವಾದ ನಮ್ಮ ಹುಡುಗದ ಮೇಲೆ ಇರಲಿ ಅಂತ ಬಿಡ್ತೇನೆ ನಾನು ಕರ್ನಾಟಕ ಜನ ಎಲ್ಲ ಜನಕ್ಕೆ.
ಹ್ಞೂ ಹ್ಞೂ. ಮೊದಲ ಅಣ್ಣ ಏನ ಕಬಡ್ಡಿ ಅಂದ್ರೆ ಈ ಸೆಲೆಕ್ಟ್ ಆಗೋಕ್ಕಿಂತ ಮೊದಲಾಯ್ತು, ಸಣ್ಣವಿದ್ದಾಗ ನಿಮಗೆ ಏನು ಆಗ್ಬೇಕಂದ್ರೆ ಮಗ ಇದು ಆಗ್ಬೋದಾಗಿತ್ತು, ಏನು ಆಸೆ ಐತಿ ನಿಮಗೆ ರೀ, ಒಬ್ಬ ತಂದೆ ತಾಯಿಯಾಗಿ ನಿಮಗೆ?
ನಮ್ಗೆ ಆಶೆ ಇಲ್ಲ ಆಗಿತ್ತು. ಈಗ ಹುಡುಗರು ಸದ್ಯಕ್ಕೆ ನಮ್ದನ್ನು ಊರು ನೋಡಿದ್ರೆ ಕಾಡ್ನ್ಯಾಗ ಊರಿದೆ, ಹೋಗೋದು ಬೇಡ ಅಂತ ನಾನು ತುಂಬ ಇದು ಮಾಡಿದ್ದೆ.
ಹ್ಞೂ
ಆಮೇಲೆ ಅವ್ನು ನನ್ಗೆ ಒಂದು ಮಾತು ಹೇಳಿದ್ದ, ನನ್ನ ಮನ್ಸ್ದ ಅದು ಮಾಡೋದಿದೆ, ನಾ ಹೇಳಿದ್ದೆ, ಇದೆಲ್ಲ ಬೇಡ ನಮಗೆ, ನಮ್ದು ಹೊಲ ಐತಿ, ನಾವು ಹೊಲ ಮಾಡ್ಕೊಂಡಿರೋಣಂತ.
ಹ್ಞೂ
ಅವ್ನು ಹೇಳಿದ, ನನ್ನ ಹಣೆ ಬರ ಒಳಗೆ ಏನಿದೆ ಅದಾಗಬೇಕು, ಎಲ್ಲಿ ಮುಚ್ಕೊಂಡು ಕುಂತಿದ್ರೆ ಆಗೋದಿಲ್ಲ, ನನ್ಗೆ ಮುಂದೆ ಹೋಗ್ಬೇಕಂತ.
ಹ್ಞೂ ಹ್ಞೂ
ಆಮೇಲೆ ನಾನು ಅವ್ನಿಗೆ ಸಪೋರ್ಟ್ ಮಾಡಿದ್ದೆ.
ಹ್ಞೂ ಈ ನಿಮಗೆ ಯಾವ ನೌಕರಿ ಮಾಡ್ಬೇಕಂತ ಯಾವ ನೌಕರಿ ಮಾಡ್ಬೇಕಂತ ಏನಾರ ಇಲ್ಲ, ನಿಮಗೆ ಮೊದಲ ಸಣ್ಣವಿದ್ದಾಗ ಇದನ್ನ ಮಾಡಿಸ್ಬೇಕಂತ ಏನು ನಿಮಗೆ?
ಇನ್ನು ಏನು ಅವಂದು ಇಷ್ಟ ರೀ ಸರ್ ಅದು. ನಮ್ದು ಹೊಲ ಇದ್ದಿಲ್ರಿ ಸರ್.
ಹೊಲ್ದಾಗ ಇಲ್ಲೇ ಮಾಡ್ಕೊಂತಿರ್ಲಿ ಅಂತ ಅಂದ್ರೆ
ಹೊಲ್ದಾಗ, ಹೌದು ಹೌದು. 10th ಆಗಿದ್ಮೇಲೆ ಹೊಲ ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡಿ.
ಅಟ್ಟ ಒಂದ್ ಸ್ವಲ್ಪ ಓದಾಕ ಬರ್ಯಾಕ ಬಂದ್ರ ಸಾಕು ಹೊಲ ಮಾಡೋಣ ನಿಮ್ ತಲೆಯಾಗಿತ್ರಿ.
ಹಾಂ, ಅವನು ಹೊಲಕ್ಕೆ ಕೆಲ್ಸಕ್ಕೆ ತುಂಬ ಚಲೋ ಇದ್ದ ಅವನು ಅವಾಗ
ಹಾ.
ಹ್ಞೂ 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 ಹ್ಞೂ
ಸಣ್ಣವಿದ್ದಾಗಿಂದ ಚಲೋ ಇದ್ದ ಅವನು. ಆಮೇಲೆ ಅವನ್ಗೆ ಸ್ಪೋರ್ಟ್ಸ್ನಲ್ಲಿ ಇದು ಬಂತು, ಆಮೇಲೆ ಹೊಲ ಬೇಡ ಆಯ್ತು ಅವ್ನ್ಗೆ.
ಹ್ಞೂ
ಈಗ ಬಂದಿರೋ ಕೆಲಸ ಎಲ್ಲ ಮಾಡ್ತಾರೆ ಅವ್ರು.
ಹಾಂ,
ಹಾಂ, ಸಪೋರ್ಟ್ ಮಾಡ್ತಾರೆ.
ನಿಮ್ದು ಎಜುಕೇಶನ್ ಎಷ್ಟಾಗೈತ್ರಿ?
ಇಲ್ರಿ ಸರ್,
ಏನೂ ಆಗಿಲ್ರಿ.
ನೀವು ಶಾಲೆ ಕಲ್ತು.
ಇಲ್ರಿ, ನಮ್ಮ ಮಕ್ಕಳಷ್ಟು ಓದ್ತಾ ಇದ್ದಾರೆ, ನಮ್ದು ಎಜುಕೇಷನ್ ಇಲ್ಲ.
ಹಾಂ, ಈಗ ಅವ್ರನ್ನ ಇಬ್ಬರನ್ನ ಅವ್ರು ಏನು ಮಾಡ್ಬೇಕಂತ ಅಂದಾರೆ, ಏನಾಗ್ಬೇಕು ಅನ್ಕೊಂಡಾರೆ?
ಮಗಳು ಬ್ಯಾಂಕ್ನಲ್ಲಿ ಜಾಬ್ ಮಾಡ್ಬೇಕಂತ.
ಹಾಂ, ಮಗ ರೀ?
ಹುಡುಗ ಅವನಿಗೆ ಕಬಡ್ಡಿನ ಹೋಗ್ಬೇಕಂತ ಇಷ್ಟ ಇದೆ ಅವ್ನಿಗೆ.
ಅಂದ್ರೆ ಇಲ್ಲಿ ಸ್ಪೋರ್ಟ್ಸ್ ವಾತಾವರಣ ಭಾಳ ಐತ್ರಿ ಈ ಕಡೆ ಭಾಗದಾಗ.
ಹೌದ್ರಿ, ಹೌದು ಸರ್,
ಹಾಂ, ಎಲ್ಲರ ಮನ್ಯಾಗ ಒಬ್ರು ಸ್ಪೋರ್ಟ್ಸ್ ಪ್ಲೇಯರ್ ಅದಾರ ಅಂದಂಗೆ.
ಹ್ಞೂ.
ಹೌದ್ರಿ.
ಕಬಡ್ಡಿ ಮೇನ್.
ಹಾಂ, ಹುಡುಗರು ತುಂಬ ಇಷ್ಟ ಇದೆ ಕಬಡ್ಡಿ, ಯಾವುದೋ ಸ್ಪೋರ್ಟ್ಸ್ ಒಟ್ಟು.
ಹ್ಞೂ ಹ್ಞೂ ಹ್ಞೂ
ನಿಮ್ ಸಮುದಾಯದೊಳಗ್ರಿ ಸ್ಪೋರ್ಟ್ಸ್ನ್ಯಾಗ ಭಾಳ ಇದ ಮಾಡ್ತಾ ಹೆಸರು ಮಾಡ್ತಾರೆ ಹುಡುಗರು, ಅದ ಹೆಂಗಂತೀರಿ?
ಹಾಂ, ತುಂಬ ಖುಷಿ ಆಗ್ತಾ ಇದ್ದಾರೆ, ಎಲ್ಲಾರು ಮಾಡ್ಬೇಕು, ಇನ್ನೂ ಮಕ್ಕಳು ಎಲ್ಲಾರು ಮಾಡಲಿ ಅಂತ ಖುಷಿ ಪಡ್ತಾ ಇದ್ದಾರೆ.
ಹಾಂ ಹ್ಞೂ
ಅವ್ರ ತಂದೆ ತಾಯಿ ಸುದ್ದ ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮಾಡಲಿ.
ಸಪೋರ್ಟ್ ಮಾಡಿದ್ರೆ ನಮ್ಮ ಮಕ್ಕಳು ಮುಂದೆ ಹೋಗ್ತಾರೆ, ಇಲ್ಲಾಂದ್ರೆ ಮುಂದೆ ಹೋಗಂಗಿಲ್ಲ ಅವ್ರು.
ಮುಂದೆ.
ಅದಕ್ಕೆ ನಿಮ್ಮ ಮಗನ ಉದಾಹರಣೆ ರೀ ಈಗ.
ಹಾಂ.
ಹಾಂ, ಈಗ ನಿಮ್ಮ ಮಗ ಮುನ್ನಡಿ ಬರ್ದ ಅಂದ್ರೆ ಈ ಸ್ಪೋರ್ಟ್ಸ್ನಾಗೂ ನಾವು ಜೀವನ ಕಟ್ಕೋಬೋದು ಅಂತೇಳಿ.
ಹೌದ್ರಿ, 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 ಹೌದು,
ಹಾಂ.
ಆಟ ಒಂದು ಅದು ಖುಷಿಗಿಂತನೂ ಅದು ದುಡ್ಡು ತಂದು ಕೊಡತ್ರಿ, ಹೌದಿಲ್ರಿ?
ಹೌದ್ರಿ, ಹೌದು.
ಮತ್ತು ಇನ್ನೊಂದ್ರಿ, ನಿಮ್ಗೆ ಎಷ್ಟು ಭಾಷೆ ಬರ್ತದೆ ರೀ?
ಹಿಂದಿ ಬರ್ತೈತ್ರಿ, ಪರ್ಫೆಕ್ಟ್ ಹಿಂದಿ ಬರ್ತೈತ್ರಿ.
ಹಾಂ
ನಿಮ್ದು ಸಿದ್ಧಿ ಜನಾಂಗದವ್ರ ಒಂದು ಭಾಷೆ ಅಂತ ಏನಿಲ್ರಿ ಪರ್ಟಿಕ್ಯುಲರ್?
ಕನ್ನಡ ಜಾಸ್ತಿ ಬರೋದಿಲ್ಲ. ಇಲ್ಲ ಇಲ್ಲ, ಮರಾಠಿ ಮಾತಾಡ್ತೀವಿ, ಮರಾಠಿ
ಮರಾಠಿನೂ ಮಾತಾಡ್ತಾರೆ ರೀ ಇಲ್ಲಿ
ಮರಾಠಿ.
ಹ್ಞೂ
ಮರಾಠಿ ಮಾತಾಡ್ತೀವಿ.
ಮನೆಯಲ್ಲಿ ಎಲ್ಲ ಲೋಕಲ್.
ಸುಶೀಲ್ ಅವ್ರ ಜೊತೆ ಜಾಸ್ತಿ ಕ್ಲೋಸ್ ಇದ್ದವ್ರು ನೀವೇನ್ರಿ?
ಹಾಂ
ಯಾವಾಗಿಂದ ಅಂದ್ರ ಸಣ್ಣ ಇರ್ದಾಗಿಂದ.
ಹಾಂ.
ಎಜುಕೇಶನ್ ಅದು ಎಲ್ಲೆಲ್ಲಿ ಕೊಡಿ ಮಾಡ್ರಿ ನೀವು?
ಅವನು ಅಲ್ಲಿ ಎಜುಕೇಷನ್ ಅವ್ರದ್ದು ಬೇರೆ, ನಂದು ಬೇರೆ. ನಂದು ಇಲ್ಲೇ ಆಗಿದೆ, ಅವನು ಯಲ್ಲಾಪುರ ಆಗಿದೆ.
ಹ್ಞೂ
ನಿಮ್ದೇನು ಅಚೀವ್ಮೆಂಟ್ಸ್ ಅದಾವ್ರಿ ಸ್ಪೋರ್ಟ್ಸ್ ಒಳಗೆ, ಕಬಡ್ಡಿ ಒಳಗೆ?
ನಮ್ಮದೆಲ್ಲ ಸ್ಟೇಟ್ ಲೆವೆಲ್ ಪ್ಲೇಯರ್.
ಹಾಂ, ನೀವು ರೀ?
ನಾವು ನ್ಯಾಷನಲಲ್ಲಿ ರನ್ನರ್ಸ್ ಆಗಿದ್ವಿ.
ಈಗ ಸುಶೀಲನ್ನ ಪ್ರೋ ಕಬಡ್ಡಿ ಸೆಲೆಕ್ಟ್ ಆದ್ರು.
ಹಾಂ.
ಈಗ ಹೆಂಗೆ ಅನಿಸ್ತು ಅಂತಂದ್ರೆ, ಓ ನೀವು ಅವ್ರ ಜೋಡಿನ ಆಡೋದವ್ರು ಇರ್ತೀರಿ, ನೀವು ಅವ್ರು ನೋಡ್ಕೊಂತ ಬಂದಿರ್ತೀರಿ, ಅವ್ರು ಹೆಂಗೆ ಕಷ್ಟಪಟ್ಟಿರ್ತಾರೆ ಅಂತೇಳಿ. ಒಮ್ಮಿದೊಮ್ಮಿಗ್ಲೆ NYPಯಿಂದ ತೊಂದ್ರಲ್ಲ, NYPಯಿಂದ ತೊಗೊಂಡಾಗ ಅದು ಹೆಂಗೆ ನಿಮ್ಗೆ ಸುದ್ದಿ ಹೆಂಗೆ ಮೂಡಿತಿ?
ನಮಗೆಲ್ಲ ಖುಷಿ ಅಣ್ಣ, ಎಲ್ಲ ಒಳ್ಳೆ ಖುಷಿ ಆಗತ್ತಲ್ಲ ಅವ್ ಮ್ಯಾಚ್ ಆಡೋದು ನೋಡಿ. ಮತ್ತು ಮೊನ್ನೆ ಮ್ಯಾಚ್ ನೋಡಿದ್ರೆ ಎಲ್ಲ ಖುಷಿ ಫುಲ್ ನಮಗೆಲ್ಲ.
ಹ್ಞೂ ಅವರ ಟರ್ನ್ ಮಾಡಿದ್ರಿ ಮ್ಯಾಚ್.
ಇಡೀ ಕರ್ನಾಟಕ ಖುಷಿ ಆಗೈತ್ರಿ, ನೀವು
ಹಾಂ, ಕರ್ನಾಟಕ
ಹಾಂ
ಅಷ್ಟೇ ಅಲ್ರಿ.
ನಮಗೆಲ್ಲ ಖುಷಿ ಅಲ್ಲ, ನಮ್ಮ ಜೊತೆ ಆಡ್ತಿದ್ದ ಅಲ್ಲೇ ಎಕ್ದಮ್ ಪ್ರೋ ಹೋಗಿ ಹಂಗೆ ಆಡಿದ್ರೆ ಎಲ್ಲ ಖುಷಿ ಆಗತ್ತಲ್ಲ ಅಣ್ಣ, ಒಳ್ಳೆ ಖುಷಿ.
ಹಾಂ ಹಾಂ ಹ್ಞೂ ನಿಮಗೆ ಮನ್ಯಾಗ ಸಪೋರ್ಟ್ ಹೆಂಗೈತೆ ಈಗ?
ನಮ್ದು ಸಪೋರ್ಟ್ ಮಾಡ್ತಾರಣ್ಣ. ಇವಾಗ ಸುಶೀಲ್ ನೋಡಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ನನಗೆ.
ಅವರು ಮೊದಲ
ಮೊದಲೇ ಸಪೋರ್ಟ್ ಇತ್ತಣ್ಣ, ಅಷ್ಟೇ ಸಪೋರ್ಟ್.
ಯಾಕಂದರೆ ನಮ್ಮ ಊರಲ್ಲಿ ಗ್ರೌಂಡ್ ಇಲ್ಲ,
ಹಾಂ
ಗ್ರೌಂಡ್ ಇಲ್ಲ, ಏನಿಲ್ಲ,
ಹಾಗೂ ದೊಡ್ಡ ಇದು
ಹ್ಞೂ
ಹೊರಗೆ ಹೋಗ್ಬೇಕಲ್ಲ ಅಣ್ಣ, ಗ್ರೌಂಡ್ ಏನಿಲ್ಲ, ಹೊರಗೆ ಹೋಗಿ ಪ್ರಾಕ್ಟೀಸ್ ಮಾಡೋದು ಅಷ್ಟು ಸಪೋರ್ಟ್ ಇರಲ್ಲ ಫಸ್ಟ್ಗೆ.
ಹ್ಞೂ ಹ್ಞೂ.
ಇವಾಗ ಸಪೋರ್ಟ್ ಇದೆ ಫುಲ್.
ಇನ್ನೂ ತನಕ ಕಷ್ಟ ಆಗ್ತದೆ ನಮಗೆ.